ದಿವಂಗತ ರಾಜಾ ವಸಂತನಾಯಕ ಅವರ ಸ್ಮರಣಾರ್ಥವಾಗಿ ರಕ್ತದಾನ ಶಿಬಿರ. ಮಾನ್ವಿ ನಗರದ ನೇತಾಜಿ ಯುವಕರ ಸಂಘದ ವತಿಯಿಂದ ರಕ್ತದಾನ ಶಿಬಿರ ಆಯೋಜನೆ. ಶಿಬಿರದಲ್ಲಿ 50ಕ್ಕೂ ಹೆಚ್ಚು ಜನರು ರಕ್ತದಾನವನ್ನ ಮಾಡಿದ್ರು. ಹೌದು ವೀಕ್ಷಕರೇ, ಇಂದು ಮಾನ್ವಿ ಪಟ್ಟಣದ ನಾಲಾ ರೋಡಿನ ನೇತಾಜಿ ಯುವಕ ಸಂಘದ ವತಿಯಿಂದ ಗಣೇಶ ಹಬ್ಬದ ನಿಮಿತ್ತವಾಗಿ ದಿವಂಗತ ರಾಜ ವಸಂತ ನಾಯ್ಕ ಅವರ ಸ್ಮರಣಾರ್ಥ ಅಂಗವಾಗಿ ರಕ್ತದಾನ ಶಿಬಿರವನ್ನ ಇಂದು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಲಕ್ಷ್ಮೀದೇವಿ ನಾಯಕ್ ಅವರು ಮಾತನಾಡಿ, ರಾಜಾ ವಸಂತ ನಾಯಕ ಅವರು ನನಗೆ ತಮ್ಮನಾಗಿದ್ರೂ ಸಹ ತಂದೆಯ ಸ್ಥಾನದಲ್ಲಿ ನಿಂತು ಧೈರ್ಯವನ್ನ ತುಂಬುವ ಕೆಲಸವನ್ನ ಮಾಡ್ತಾ ಇದ್ರು. ಅಂತಹ ವ್ಯಕ್ತಿಯನ್ನ ಕಳೆದುಕೊಂಡಿರುವುದು ನೋವಿನ ಸಂಗತಿ. ನೇತಾಜಿ ಯುವಕರ ಸಂಘವು ನನ್ನ ಸಹೋದರನ ನೆನಪಿನಲ್ಲಿ ರಕ್ತದಾನ ಶಿಬಿರ ಹಮ್ಮಿಕೊಂಡಿರುವುದು ಶ್ಲಾಘನೀಯ. ನನ್ನ ಸಹೋದರ ರಾಜಾ ವಸಂತ ನಾಯಕ ಯಾವುದೇ ಪಕ್ಷದ ನಾಯಕರಿರಲಿ, ಅವರೊಂದಿಗೆ ಯಾವ ರೀತಿ ಇದ್ರು ಎನ್ನುವುದು ಹಿರಿಯರು ವ್ಯಕ್ತಪಡಿಸಿದ ಅಭಿಪ್ರಾಯವೇ ತೋರಿಸುತ್ತದೆ ಎಂದರು. ನಂತರ ಮಾತನಾಡಿದ ಡಾಕ್ಟರ್ ಚಂದ್ರಶೇಖರ್ ಸ್ವಾಮಿ ಅವರು, ಪುನೀತ್ ರಾಜ್ಕುಮಾರ್ ಅವರನ್ನ ಕಳೆದುಕೊಂಡ ನಂತರ ಅವರ ಸೇವೆ ಎಂಥದ್ದು ಎಂದು ನಾವು ನೋಡಿದ್ದೇವೆ. ಅದೇ ರೀತಿಯಲ್ಲಿ ರಾಜ ವಸಂತ ನಾಯ್ಕ ನಮ್ಮೊಂದಿಗಿಲ್ಲದಿದ್ರು ಅವರು ಮಾಡಿದ ಸೇವೆ, ಅವರ ಅಂತ್ಯ ಸಂಸ್ಕಾರದ ದಿನ ಜನಸ್ತೋಮವೇ ಸೇರಿತು. ರಕ್ತದಾನ ಎಂದರೆ ಶ್ರೇಷ್ಠ ದಾನ, ಅಮೂಲ್ಯವಾದದ್ದು. ಇದೊಂದು ಸಮಾಜಮುಖಿ ಕಾರ್ಯವಾಗಿದೆ. ಈ ರಕ್ತದಾನದಿಂದ ಇನ್ನೊಂದು ಜೀವವನ್ನ ನಾವು ಉಳಿಸಲು ಸಹಾಯವಾಗುತ್ತದೆ. ತುರ್ತು ಸಂದರ್ಭದಲ್ಲಿ, ಅಪಘಾತದ ಸಂದರ್ಭದಲ್ಲಿ ಗರ್ಭಿಣಿಯರಿಗೆ, ರೋಗಿಗಳಿಗೆ ಅನೇಕ ಜೀವಗಳನ್ನ ರಕ್ತದಾನದಿಂದ ಜೀವವನ್ನ ಉಳಿಸಬಹುದು. ರಕ್ತದಾನ ಮಾಡುವುದರಿಂದ ಹೃದಯ ಸಂಬಂಧಿಸಿದ ಕಾಯಿಲೆಗಳು ಬರೋದಿಲ್ಲ. ರಕ್ತ ಚಲಾವಣೆಯಾಗೋದ್ರಿಂದ ಮನುಷ್ಯರು ಆರೋಗ್ಯವಾಗಿರ್ತಾರೆ ಎಂದು ಹೇಳಿದರು. ಇದೇ ವೇಳೆ ನೇತಾಜಿ ಯುವಕ ಸಂಘದ ಅಧ್ಯಕ್ಷ ರಾಜ ಸುಭಾಷ್ ಚಂದ್ರ ನಾಯಕ್, ರಾಜ ಶ್ಯಾಮಸುಂದರ ನಾಯಕ್, ರಿಮ್ಸ್ ರಕ್ತ ಭಂಡಾರದ ವೈದ್ಯಾಧಿಕಾರಿ ನಿವೃತ್ತ ಶಿಕ್ಷಕಿ ಮಧು ಪಾಂಡೆ, ಕಾಂಗ್ರೆಸ್ ಮುಖಂಡ ಖಾಲಿದ್ ಗುರು, ಪುರಸಭೆ ಸದಸ್ಯ ರೇವಣ ಸಿದ್ದಯ್ಯ ಸ್ವಾಮಿ, ಮುಖಂಡರಾದ ಅರುಣ ಚಂದ, ನಾಗೇಶ್ ಕಬ್ಬೇರ್, ಮಾಂತೇಶ್ ಸ್ವಾಮಿ ರೌಡೂರು, ಜಿಲಾನಿ ಕುರೇಶಿ, ಮುಜಾಮಿಲ್ ಖಾದ್ರಿ, ರಾಜಪ್ಪಗೌಡ, ಮನೋಜ್ ಕುಮಾರ್ ಮಿಶ್ರಾ, ಸತ್ತರ್ ಬಂಗ್ಲೆವಾಲೆ, ಸಾರ್ವಜನಿಕ ಆರೋಗ್ಯ ಕೇಂದ್ರದ ಆರೋಗ್ಯ ಶಿಕ್ಷಣಾಧಿಕಾರಿ ಬಾಬು ಚಿನ್ನು ಸೇರಿದಂತೆ ನೇತಾಜಿ ಯುವಕರ ಸಂಘದ ಪದಾಧಿಕಾರಿಗಳು ಕೂಡ ಇದ್ರು.
ದಾನ ಮಾಡಲಿಕ್ಕೆ ಬಂದಿರತಕ್ಕಂಥ ಎಲ್ಲ ರಕ್ತದಾನಿಗಳನ್ನು ಕೂಡ ನಾನು ಈ ಸಮಯದಲ್ಲಿ ಅವರಿಗೂ ಕೂಡ ಒಂದು ವಿಶೇಷವಾದಂಥ ಧನ್ಯವಾದಗಳನ್ನು ಹೇಳ್ತೇನೆ. ಇಂಥ ಸಾಮಾನ್ಯವಾಗಿ ನಾವೆಲ್ಲ ಗಣೇಶ ಚತುರ್ಥಿನಲ್ಲಿ ಎಷ್ಟೋ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಿರ್ತೀವಿ, ರಿಕ್ರಿಯೇಷನ್ ಆಗಿ ಮಾಡ್ತೀವಿ. ಯಾವುದೋ ರಿಕ್ರಿಯೇಷನ್ ಮನೋರಂಜನಾತ್ಮಕವಾದಂಥ ಕಾರ್ಯಕ್ರಮಗಳನ್ನು ಸಾಕಷ್ಟು ಹಮ್ಮಿಕೊಳ್ತಾ ಇದ್ದೀವಿ.
ಆದರೆ ಇವತ್ತು ನಮ್ಮ ನಾಲಾ ರೋಡ್ನಲ್ಲಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಅಂದರೆ ಇದು ಜನಪರವಾದಂಥ ಕಾರ್ಯಕ್ರಮ, ಇದು ಸಮಾಜಮುಖಿಯಾದಂಥ ಕಾರ್ಯಕ್ರಮ ಅಂತ ನಾನು ಹೇಳಲಿಕ್ಕೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಯಾಕಂದರೆ ರಕ್ತದಾನ ಅಂದರೆ ಶ್ರೇಷ್ಠವಾದಂಥ ದಾನ, ಅಮೂಲ್ಯವಾದಂಥ ದಾನ. ಈ ನಮ್ಮ ರಕ್ತದಾನವನ್ನು ನಾವೇನು ಮಾಡ್ತೀವಲ್ಲ, ಈ ರಕ್ತದಾನ ಅನೇಕ ಜೀವಗಳನ್ನು ಉಳಿಸ್ತಕ್ಕಂಥದಕ್ಕೆ ನಾವು ನೆರವಾಗ್ತೀವಿ. ನಿಮಗೆಲ್ಲ ಗೊತ್ತು, ಅನೇಕ ತುರ್ತು ಸಂದರ್ಭದಲ್ಲಿ, ಅಪಘಾತಗಳಾದಂಥ ಸಂದರ್ಭದಲ್ಲಿ ಮತ್ತು ಸುಟ್ಟು ಗಾಯಗಳಿಂದ ತೀವ್ರವಾದಂಥ ಬರ್ನ್ ಆದಂಥ ಸಂದರ್ಭದಲ್ಲಿ, ಆಮೇಲೆ ಗರ್ಭಿಣಿಯರಿಗೆ ಅನೇಕ ಸಂದರ್ಭಗಳಲ್ಲಿ ಬೇಕಾಗ್ತದೆ. ಅದೇ ರೀತಿ ಡೆಲಿವರಿ ಸಂದರ್ಭದಲ್ಲಿ ಕೂಡ ಬೇಕಾಗ್ತದೆ. ಅನೇಕ ಕೆಲವೊಂದು ಏನಂದರೆ ಕಾಯಿಲೆಗಳು, ವಿಶಿಷ್ಟವಾದಂಥ ಕಾಯಿಲೆಗಳಿರ್ತವೆ. ಸೀಕಲ್ ಸೆಲ್ ಅನಿಮಿಯಾ ಅಂತ ಇರ್ತದೆ, ಥೆಲೆಸೆಮಿಯಾ ಅಂತ ಇರ್ತದೆ. ಅಂಥ ರೋಗಿಗಳಿಗೆ ಪದೇ ಪದೇ 3-4 ತಿಂಗಳಿಗೆ, 5-6 ತಿಂಗಳಿಗೊಮ್ಮೆ ರಕ್ತ ಪೂರ್ಣ ಮಾಡಬೇಕಾದಂಥ ಅವಶ್ಯಕತೆಗಳಿರ್ತದೆ. ಹಾಗಾಗಿ ನಾವು ಕೊಡ್ತಕ್ಕಂಥ ಈ ಒಂದು ರಕ್ತದಾನ ಏನದ, ಅನೇಕ ಜೀವಗಳನ್ನು ಕಾಪಾಡ್ತದ. ಹಾಗಾಗಿ ಇದು ದಾನಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ದಾನ ಯಾವುದಾದಿದ್ದರೆ ಅದು ರಕ್ತದಾನ ಅಂತ ನಾನು ಹೇಳ್ತೇನೆ. ಹಾಗಾಗಿ ಈ ರಕ್ತದಾನ ಇದು, ಆಮೇಲೆ ಕೆಲವರಿಗೆಲ್ಲ ಭಯ ಇರ್ತದೆ, ರಕ್ತದಾನ ಮಾಡೋದ್ರಿಂದ ನಾನು ವೀಕ್ ಆಗ್ತೀನಿ ಏನಂತ. ಖಂಡಿತವಾಗಿಲ್ಲ. ಯಾಕಂದರೆ ದೇಹದಲ್ಲಿ ಒಂದು ಪ್ರಕ್ರಿಯೆ ಏನಾದ, ನಮ್ಮ ದೇಹದಲ್ಲಿ ಕೆಂಪು ರಕ್ತ ಕಣಗಳೇನಿದಾವ ಅವು ನೈಸರ್ಗಿಕವಾಗಿ ನಾವು ರಕ್ತದಾನವನ್ನು ಮಾಡಿದಾಗ ಆ ಕೆಲ ದಿನಗಳ ಮಟ್ಟಿಗೆ ಅವು ಕಡಿಮೆ ಆಗ್ತವೆ. ಮತ್ತು ದೇಹದಲ್ಲಿರ್ತಕ್ಕಂಥ ನಮ್ಮ ಏನು ವ್ಯವಸ್ಥೆ ಇದೆ ಅದು ರಕ್ತದಾನಗಳನ್ನು ಪುನಃ ಪುನಃ ಹುಟ್ಟಾಗ್ತದೆ. ಹಾಗಾಗಿ ಯಾರೂ ಕೂಡ ಭಯಪಡಬೇಕಾಗಿಲ್ಲ. ರಕ್ತದಾನ ಮಾಡೋದ್ರಿಂದ ಏನು ಲಾಭ ಅದ? ನಾನು ಇಲ್ಲಿವರೆಗೆ ಏನು ಹೇಳಿದೆ, ಭಾಳಷ್ಟು ಜನರಿಗೆ ನಾವು ಇನ್ನೊಬ್ಬರಿಗೆ ನೆರವಾಗ್ತೀವಿ ಅಂತ ಹೇಳಿದೆ. ರಕ್ತದಾನ ನೀವು ಇನ್ನೊಬ್ಬರಿಗೆ ನೆರವಾಗೋದು ಮಾತ್ರ ಅಲ್ಲ, ನಿಮ್ಮ ದೇಹಕ್ಕೆ ಕೂಡ ಅದು ಉಪಯೋಗ ಆಗ್ತದೆ. ಯಾವ ರೀತಿ ಆಗ್ತದ ಅಂದರೆ, ರಕ್ತದಾನವನ್ನು ಮಾಡೋದ್ರಿಂದ ನಿಮಗೆ ಹೃದಯಾಘಾತ ಬರ್ತಕ್ಕಂಥ ಸಂಭವ ಕಡಿಮೆ ಆಗ್ತದ. ಯಾರು ಪದೇ ಪದೇ ರಕ್ತದಾನವನ್ನು ಮಾಡ್ತಾರೆ, ಕನಿಷ್ಠ ವರ್ಷದಲ್ಲಿ ಒಮ್ಮೆ ನೀವು ರಕ್ತದಾನ ಮಾಡಿದರೆ ನಿಮಗೆ ಹೃದಯದ ಕಾಯಿಲೆಗಳು ಬರೋದಿಲ್ಲ ಮತ್ತು ರಕ್ತನಾಳಗಳ ಕಾಯಿಲೆಗಳು ಬರೋದಿಲ್ಲ, ಕ್ಯಾನ್ಸರ್ ಬರ್ತಕ್ಕಂಥ ಸಂಭವನೀಯತೆ ಭಾಳ ಕಡಿಮೆ ಆಗ್ತದೆ. ಆಮೇಲೆ ನಿಮ್ಮಲ್ಲಿ ಒಂದು ರಕ್ತದ ಕೊರತೆ ಆಗ್ತಕ್ಕಂಥದ್ದು, ಅನಿಮಿಯಾ ಆಗ್ತಕ್ಕಂಥದ್ದು ಕೂಡ ಕಡಿಮೆ ಆಗ್ತದೆ. ಯಾಕಂದರೆ ಕೆಂಪು ರಕ್ತ ಕಣಗಳು ಮತ್ತಿಷ್ಟು ಮತ್ತಿಷ್ಟು ಚೈತನ್ಯಪೂರ್ಣವಾಗಿ ಬೆಳಿತಾವೆ. ಹೀಗಾಗಿ ರಕ್ತದಾನ ನಮ್ಮ ಆರೋಗ್ಯವನ್ನು ಕಾಪಾಡ್ತದ, ನಾವು ಅತ್ಯಂತ ಹೆಚ್ಚು ಜೀವಿತಾವಧಿಯಿಂದ ಆರೋಗ್ಯಪೂರ್ಣರಾಗಿರೋದಕ್ಕೆ ನೆರವಾಗ್ತದ ಮತ್ತು ಅನೇಕ ತುರ್ತು ಸಂದರ್ಭಗಳಲ್ಲಿ ಸಾಕಷ್ಟು ಜನರ ಜೀವವನ್ನು ಕಾಪಾಡಲಿಕ್ಕೆ ಅನುಕೂಲ ಆಗ್ತದೆ. ಇಷ್ಟೆಲ್ಲ ಈ ರಕ್ತದಾನವನ್ನು ಎಲ್ಲರೂ ಕೂಡ ಸ್ವಯಂ ಪ್ರೇರಣೆಯಿಂದ ಮುಂದೆ ಬಂದು, ಯಾರೂ ಕೂಡ ಹೆಸರು ನೋಂದಾಯಿಸಿದ್ದಿಲ್ಲ ಅಂದರೂ ಕೂಡ, ಈಗ ಆಲ್ರೆಡಿ ನೋಂದಾಯಿಸಿರ್ತಾರೆ ಭಾಳಷ್ಟು ಜನ ಅನ್ಕೊಂತೀನಿ, ಯಾರು ನೋಂದಾಯಿಸಿಲ್ಲ ಅಂದರೂ ಕೂಡ ಸ್ವಯಂ ಪ್ರೇರಣೆಯಿಂದ ತಾವು ಕೂಡ ಮುಂದೆ ಬಂದು ಈ ಒಂದು ರಕ್ತದಾನ ಶಿಬಿರದಲ್ಲಿ ರಕ್ತವನ್ನು ತಾವೆಲ್ಲ ರಕ್ತದಾನದಲ್ಲಿ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕಂತ ಹೇಳ್ತಾ, ಇನ್ನು ಕೊನೆಯದಾಗಿ ನಾನು ಎರಡು ಮಾತುಗಳನ್ನು ಹೇಳಲೇಬೇಕು ರಾಜಾ ವಸಂತ ನಾಯಕ್ ಅವರ ಕುರಿತಾಗಿ. ಅವರು ಎಷ್ಟರ ಮಟ್ಟಿಗೆ ಒಂದು ಸರಳವಾದಂಥ ಜೀವನ, ಎಂಥ ಒಂದು ಅಂದರೆ ಸ್ನೇಹಮಯಿ ಮಾತ್ರ ಅಲ್ಲ, ಅವರು ಯಾರಿಗಾದರೂ ಕೂಡ ನಂಬಿ ಬಂದವ್ರನ್ನ ಕೈ ಬಿಟ್ಟಿರ್ತಕ್ಕಂಥ ಪ್ರಮೇಯ ಇಲ್ಲ. ಯಾಕಂದರೆ ನಾನು ಅವ್ರನ್ನ ಅನೇಕ ದಿವಸಗಳಿಂದ ನಾನು ಅವ್ರನ್ನ ಬಲ್ಲೆ. ಅನೇಕ ಕೆಲವು ವೈದ್ಯಕೀಯ ಸಲಹೆಗಳನ್ನು ಕೇಳಲಿಕ್ಕೆ ನನ್ನ ಸಂಪರ್ಕ ಮಾಡ್ತಾಯಿದ್ರು ಅವರು. ನಾವೆಲ್ಲ ಮೊನ್ನೆ ಗೊತ್ತಾಯ್ತು ನಮಗೆಲ್ಲ, ಪುನೀತ್ ರಾಜ್ಕುಮಾರ್ ಅವರು ಎಲ್ಲಿವರೆಗೆ ಅವರು ಮರಣದ ನಂತರ ಅವರ ಒಳ್ಳೆ ಗುಣಗಳೆಲ್ಲ ಗೊತ್ತಾದವು ನಮಗೆ. ಅದೇ ರೀತಿ ನಮ್ಮ ರಾಜ ವಸಂತ ನಾಯಕ್ ಅವರ ಅಂತ್ಯ ಸಂಸ್ಕಾರ ದಿವಸ ನಿಮಗೆ ಸಾಗರೋಪಾದಿಯಲ್ಲಿ ಜನರು ಬಂದರು. ಯಾಕೆ ಬಂದರು ಅಂದರೆ ಅವರಲ್ಲಿರ್ತಕ್ಕಂಥ ಒಂದು ಒಳ್ಳೆ ಗುಣಗಳನ್ನು, ಅವರ ಸಮಾಜಮುಖ ಸೇವೆಯನ್ನು, ಅವರು ಆಪತ್ತಿನಲ್ಲಿ ಎಷ್ಟೋ ಜನರಿಗೆ ಸಹಾಯ ಮಾಡಿದರು. ಅವ್ರು ಯಾವತ್ತೂ ಹೇಳ್ಕೊಂಡಿಲ್ಲ. ಅವರ ಅಂತ್ಯ ಸಂಸ್ಕಾರ ನಂತರ ನನಗೆ ಎಷ್ಟೋ ಜನ ನನ್ನ ಪರಿಚಿತರಲ್ಲೇ ಹೇಳಿದ್ರು, ಅವ್ರ ಕಡೆಯಿಂದ ನಾನು ಇಷ್ಟು ಸಹಾಯ ಪಡೆದಿದ್ದೆ, ಅವ್ರ ಕಡೆಯಿಂದ ನಾನು ಇಷ್ಟು ಸಹಾಯ ಪಡೆದಿದ್ದೆ ಅಂತ. ಖಂಡಿತವಾಗಿ ಜೇಬಿನಲ್ಲಿ ಎಷ್ಟೇ ಇರಲಿ, ಯಾರೇ ಅಂಗಲಾಚಿ ಬಂದು ಯಾರೋ ಆಸ್ಪತ್ರೆಯಲ್ಲಿ ನಾನು ಅಡ್ಮಿಟ್ ಆಗಿದ್ದೀನಿ, ನಮ್ಮ ಹೆಣ್ಮಕ್ಳದ್ದು ಇವತ್ತು ಡೆಲಿವರಿ ಆದ, ಯಾವುದೋ ಒಂದು ತೊಂದರೆ ಬಂದು ಹೇಳಿದ ತಕ್ಷಣ ಅವ್ರ ಕೈ ಜೇಬಿನಾಗಿದ್ದದ್ದು ಹಂಗೆ ಕೊಟ್ಬಿಡೋರು ರೊಕ್ಕ. ನಾಳೆ ಏನನ್ನೋದು ವಿಚಾರ ಮಾಡಿಲ್ಲ ಅವರು. ಆಮೇಲೆ ಪಕ್ಷಾತೀತವಾಗಿ ಎಲ್ಲರನ್ನೂ ಪ್ರೀತಿಸ್ತಿದ್ರು ಅವರು. ಅದು ಬಹಳ ಮುಖ್ಯ. ನಾನು ಹೇಳ್ಬೇಕಾದ್ರೆ ಪಕ್ಷಾತೀತವಾಗಿ ಅವರು ಕಾಂಗ್ರೆಸ್ನಲ್ಲಿ ಇದ್ದರೂ ಕೂಡ ಬೇರೆ ಪಕ್ಷದಲ್ಲಿರ್ತಕ್ಕಂಥ ವ್ಯಕ್ತಿಗಳು, ಯಾಕಂದರೆ ಅವ್ರು ಹೇಳ್ತಿದ್ರು ನನ್ನ ನಂಬಿದವರು ನಾನು ಯಾವತ್ತೂ ಕೈ ಬಿಡಲ್ಲ ಅಂತ. ಅಂದರೆ ಅವರು ಪಕ್ಷಕ್ಕಿಂತ ಹೆಚ್ಚಾಗಿ ಅವರು ಮಾನವೀಯತೆಗೆ ಬೆಲೆ ಕೊಟ್ಟರು. ಹೀಗಾಗಿ ರಾಜ ವಸಂತ ನಾಯಕ್ ಅವರ ಬಗ್ಗೆ ಹೇಳ್ತಾ ಹೋದ್ರೆ ಇನ್ನೂ ಸಾಕಷ್ಟು ಜನರು ಅವ್ರ ಬಗ್ಗೆ ಮಾತಾಡ್ತಾರೆ. ಅತ್ಯಂತ ಸಮಾಜಮುಖಿ ಕೆಲಸಗಳನ್ನು ಪ್ರತಿ ವರ್ಷ, ಆಮೇಲೆ ವನ ಮಹೋತ್ಸವದ ದಿನಾಚರಣೆ ಸಂದರ್ಭದಲ್ಲಿ ಸಸಿ ವಿತರಣೆಗಳನ್ನು ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿದರು. ಈಗ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ರು ಅವರು. ಹಾಗಾಗಿ ಅವರು ಆತ್ಮಕ್ಕೆ ಶಾಂತಿ ಸಿಗಲಿ, ಆಮೇಲೆ ಅವರ ಎಲ್ಲ ಕೃಪೆ ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಇವತ್ತಿನ ದಿವಸ ಅವರ ಒಂದು ಕೈಂಕರ್ಯವನ್ನು, ಅವರ ಸೇವೆಯನ್ನು, ಅವರ ಒಂದು <clears throat> ಸಾಮಾಜಿಕ ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಇವಾಗ ನನಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಸುಭಾಷ್ ಚಂದ್ರ ನಾಯಕ್ ಅವರು ಕೂಡ ಇವತ್ತಿನ ದಿವಸ ಆ ಒಂದು ಹೆಗಲ ಮೇಲೆ ಆ ಒಂದು ಭಾರವನ್ನು ಹಾಕ್ಕೊಂಡಾರ. ಅವರು ಕೂಡ ಮುಂದಿನ ದಿವಸಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಇವತ್ತು ಅವರು ಎಷ್ಟರ ಮಟ್ಟಿಗೆ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಅಂದರೆ, ಅವ್ರದ್ದು ಬಗ್ಗೆ ನಾನು ಈ ಕಾರ್ಯಕ್ರಮ ನೋಡಿದರೆ ಗೊತ್ತಾಗ್ತದೆ ಸುಭಾಷ್ ಚಂದ್ರ ನಾಯಕರವರು ಎಷ್ಟು ಇನ್ವಾಲ್ವ್ ಆಗ್ಯಾರ ಈ ಕಾರ್ಯಕ್ರಮದಲ್ಲಿ ಅಂತ. ಮುಂದಿನ ದಿನಗಳಲ್ಲಿ ಕೂಡ ಆ ವಿಘ್ನೇಶ್ವರ ಅವರಿಗೆ ಇನ್ನಷ್ಟು ಶಕ್ತಿ ಕೊಡಲಿ. ಆಮೇಲೆ ವಸಂತ ನಾಯಕ್ ಅವರ ಏನು ಅಭಿಮಾನ ಬಳಗ ಏನಿದ್ದೀರಿ ನೀವೆಲ್ಲ, ಮುಂದಿನ ದಿನಗಳಲ್ಲಿ ನಮ್ಮ ಸುಭಾಷ್ ಚಂದ್ರ ನಾಯಕ್ ಅವರಿಗೂ ಕೂಡ ನೀವೆಲ್ಲ ಸಹಕಾರ ಕೊಡ್ರಿ. ಅವರಿಗೂ ಇನ್ನೂ ಹೆಚ್ಚಿನ ಸಮಾಜಮುಖಿ ಕೆಲಸ ಮಾಡಲಿಕ್ಕೆ ಅವರಿಗೂ ತಾವೆಲ್ಲ ನೆರವಾಗ್ರಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮವನ್ನು ಹೇಳ್ತೇನೆ.
ಮತ್ತು ಮಾಧ್ಯಮ ಮಿತ್ರರಿಗೂ ಸಹ ಈ ಕಾರ್ಯಕ್ರಮದಲ್ಲಿ ಸ್ವಾಗತವನ್ನು ಕೋರುತ್ತೇನೆ.
ಇವತ್ತು ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಏನು ರಾಜಾ ವಸಂತ ನಾಯಕ್ ಅವರ ಸ್ಮರಣೀಯ ಕಾರ್ಯಕ್ರಮದಲ್ಲಿ ಅನೇಕ ರೀತಿಯ ಕಾರ್ಯಕ್ರಮಗಳು ಇವತ್ತು ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ನಮ್ಮೆಲ್ಲರಿಗೆ ಭಾಳ ಇವತ್ತಿನ ದಿವಸ ಏನು ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಭಾಳ ಅತ್ಯುತ್ತಮವಾದಂಥ ಕಾರ್ಯಕ್ರಮ. ಅದ್ರ ಜೊತೆಗೆ ಇದು ಭಾಳ ನಾನೇ ನೋಡಿದ್ದಾಗ, ಪಾಂಪ್ಲೆಟ್ ನೋಡಿದಾಗ, ಅರೆ ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರಲ್ಲಪ್ಪ. ಗಣೇಶ ಚತುರ್ಥಿಯಲ್ಲಿ ಏನೋ ಮಕ್ಕಳ ಕಾರ್ಯಕ್ರಮ ಅವು ಮಾಡ್ತಾರೆ, ಆದರೆ ಇದು ಫಸ್ಟ್ ಮೊದಲನೇ ಬಾರಿಗೆ ರಾಜಾ ವಸಂತ ನಾಯಕ್ ಅವರ ನೆನಪಿನಲ್ಲಿ ಇವತ್ತೇನು ರಕ್ತದಾನ ಶಿಬಿರವನ್ನು ಮಾಡಿದ್ದಾರೆ. ಅವರ ಸಹೋದರರು ಮತ್ತು ಅವರ ಎಲ್ಲ ಬಳಗದವರು, ಅವರಿಗೆ ನಾನು ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತೇನೆ. ಅದರ ಜೊತೆಯಲ್ಲಿ ಇವತ್ತು ನಾವೆಲ್ಲರೂ ಈ ಕಾರ್ಯಕ್ರಮ ಭಾಗವಹಿಸಬೇಕಾದ್ರೆ ಅವರಿಗೆ ಪ್ರತಿ ಸಲ ನಾವು ನೆನಪು ಮಾಡಲೇಬೇಕು. ರಾಜಾ ವಸಂತ ನಾಯಕ್ ಅವರ ಯಾವ ರೀತಿ ನಮ್ಮ ಮಾನ್ವಿ ನಗರದಲ್ಲಿ ಆಗಲಿ, ನಮ್ಮ ಮಾನ್ವಿಯ ಸುತ್ತಮುತ್ತ ಹಳ್ಳಿಗಳಲ್ಲಿ ಅವರ ಪಾತ್ರ ಯಾವ ರೀತಿಯ ಇತ್ತೆ ಎಂಬುದು ಎಲ್ಲ ತಾವು ಅವರು ನಿಧನ ಆಗಿದ್ದಾಗ ನೋಡಿದ್ದೀರಿ. ಯಾವ ರೀತಿ ಜನ ಬೆಳಗ್ಗಿನಿಂದ ಅವರ ಏನು ಬಾಡಿ ಬಂದ ತಕ್ಷಣ ಬೆಳಗ್ಗಿನಿಂದ ಸಾಯಂಕಾಲ ರಾತ್ರಿಯವರೆಗೆ ಜನ, ಸಾವಿರಾರು ಜನ ಹಂಗೆ ಅವರ ಸಮಾಧಿ ಆಗುವವರೆಗೂ ಹಂಗೆ ನಿಂತಿದ್ದೀವಿ. ಅಂದರೆ ಎಷ್ಟು ಬಾಂಧವ್ಯ, ಎಷ್ಟು ಪ್ರೀತಿ, ಎಷ್ಟು ವಿಶ್ವಾಸ ಅವರ ಜನರಲ್ಲಿ ಇತ್ತು. ಹಾಗಾಗಿ ನಾವು ಇಂಥ ಕಾರ್ಯಕ್ರಮಗಳು ಮಾಡುತ್ತಾ ರಾಜ ವಸಂತ ನಾಯಕ್ ಅವರಿಗೆ ಪ್ರತಿ ಸಲ ನೆನಪನ್ನು ಮಾಡಿದ್ದಂಗೆ ಆಗುತ್ತದೆ. ಅದರ ಜೊತೆಯಲ್ಲಿ ಅವರು ಏನು ಹಾಕಿಕೊಟ್ಟಿದ್ದಾರೆ ಮಾರ್ಗದರ್ಶನ, ಆ ಸಹೋದರರು ಏನು ನಡೆಸ್ತಾ ಇದ್ದಾರೆ, ಅವರಿಗೆ ನಾನು ಈ ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ಶುಭಾಶಯಗಳನ್ನು ಹೇಳುತ್ತೇನೆ. ಅದೇ ರೀತಿಯಾಗಿ ಇಂಥ ಕಾರ್ಯಕ್ರಮಗಳು ಆದಾಗ ಇಡೀ ಮಾನ್ವಿಯಲ್ಲಿ ಆಗಲಿ, ಇಡೀ ಜಿಲ್ಲೆಯಲ್ಲಿ ಆಗಲಿ ಒಂದು ಮಾದರಿಯ ಕಾರ್ಯಕ್ರಮ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಪಡುತ್ತೇನೆ. ರಕ್ತದಾನದಿಂದ ಯಾವತ್ತೂ ರಕ್ತದಾನ ಮಾಡಬೇಕಾದ್ರೆ ಅದು ಕೇವಲ ಆಸ್ಪತ್ರೆಗಳಲ್ಲಿ ಅಲ್ಲಿ ಇಲ್ಲಿ ಆ ಸಂಘ ಸಂಸ್ಥೆಗಳು ಮಾಡ್ತಾ ಇದ್ದಾರೆ ಎಂಬುದು ನೋಡಿದ್ವಿ. ಆದರೆ ಇವತ್ತು ಗಣೇಶ್ ಚತುರ್ಥಿ ದಿನದಂದು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಬಹಳ ಸಂತೋಷದ ಮಾತು. ಅದರ ಜೊತೆಯಲ್ಲಿ ನಾವು ಭಾಳ ಹೆಲ್ತಿಯಾಗಿ ಇರಬೇಕಾದ್ರೆ ಪ್ರತಿಯೊಬ್ಬರು ಯುವಕರು ರಕ್ತದಾನ ಮಾಡಲೇಬೇಕು. ರಕ್ತದಾನ ಮಾಡಿದ್ದಾಗ ನಮ್ಮ ದೇಹದಲ್ಲಿ ಇರುವಂಥ ಯಾವುದೇ ರೋಗಗಳಿಗೆ ಅನುಕೂಲ ಸಿಗುವುದಿಲ್ಲ. ಅದರ ಜೊತೆಯಲ್ಲಿ ಯಾರು ಹೆಲ್ದಿಯಾಗಿ ರಕ್ತದಾನವನ್ನು ಮಾಡುತ್ತಾರೆ, ಆ ರಕ್ತದಾನದಿಂದ ಸಾವಿರಾರು ಬಡ ಕುಟುಂಬಗಳಿಗೆ, ಸಾವಿರಾರು ರೋಗಿಗಳಿಗೆ ಅನುಕೂಲ ಆಗುತ್ತದೆ. ಹಾಗಾಗಿ ನಾವೆಲ್ಲರೂ ಯಾವತ್ತೂ ಆಗಲಿ ಯಾರೇ ರಕ್ತದಾನ ಶಿಬಿರ ಮಾಡೋದು ಕಾರ್ಯಕ್ರಮ ಮಾಡಿದರೆ ಅದರಲ್ಲಿ ಮುಂಚೂಣಿಯಲ್ಲಿ ಇದ್ದು ಯುವಕರು ಎಲ್ಲರೂ ರಕ್ತದಾನ ಮಾಡಿದ್ದಾಗ ನಮ್ಮ, ಯಾಕಂತೇಳಿ ಈಗ ರಕ್ತದಾನ ಮಾಡಬೇಕಾದ್ರೆ ಈಗ ಎಲ್ಲಿ ಯಾರು ದುಡ್ಡು ತಗೊಳ್ಳಲ್ಲ, ಅದು ಮನಸ್ಸಿನಿಂದ ಭಾಳ ಇಚ್ಛೆಯಿಂದ, ಜಾತಿ ಭೇದ ಭಾವ ಸಹ ಇದರಲ್ಲಿ ಇರೋದಿಲ್ಲ. ರಕ್ತದಾನ ಮಾಡಬೇಕಾದ್ರೆ ಯಾವುದೋ ಆಕ್ಸಿಡೆಂಟ್ ಆಗೋದು ಮೊನ್ನೆ ತಾನೇ ತಮ್ಮೆಲ್ಲರಿಗೂ ಗೊತ್ತಿದೆ. ಲೋಯಲಾ ಶಾಲೆಯ ಬಸ್ ಆಕ್ಸಿಡೆಂಟ್ ಆದಾಗ ನಾವೆಲ್ಲರೂ ಅಲ್ಲೇ ಇದ್ವಿ. ಬೆಳಗ್ಗಿನಿಂದ ರಾತ್ರಿವರೆಗೆ ಸುರಕ್ಷಾ ಆಸ್ಪತ್ರೆ, ರಿಮ್ಸ್ ಆಸ್ಪತ್ರೆಯಲ್ಲೇ ಇದ್ವಿ. ಅಲ್ಲಿ ನೋಡಿದಾಗ ಸಾವಿರಾರು ಮಂದಿ, ನೂರಾರು ಯುವಕರು ಬಂದರು ರಕ್ತದಾನ ಮಾಡಲಿಕ್ಕೆ. ಅಲ್ಲೇ ಆಸ್ಪತ್ರೆಯಲ್ಲಿ ರಕ್ತದಾನ ಮಾಡಿದರು. ಎಲ್ಲ ಯಾರ್ಯಾರಿಗೋ ಆ ಬ್ಲಡ್ಡಿನ, ಆ ಮಕ್ಕಳಿಗೆ ಎಷ್ಟು ಬ್ಲಡ್ ಬೇಕಾಗಿತ್ತು, ಸುಮಾರು ಒಂದು 20, 10, 15 ಹುಡುಗರನ್ನ ಉಳಿಸಿದ್ರು ಡಾಕ್ಟರ್ಸ್. ಎಂಥ ರೀತಿ ಇವತ್ತು ನಮ್ಮ ವೈದ್ಯಾಧಿಕಾರಿಗಳು ರಿಮ್ಸ್ನಲ್ಲಿ ಕೆಲಸ ಮಾಡಿದ್ದಾರೆ ಅಂದರೆ, ಅವತ್ತು ರಾಯಚೂರಿನಲ್ಲಿ ನಾನಿದ್ದೆ. ಸುಮಾರು ಒಂದು ನಮ್ಮ ಮಾನ್ವಿಯಲ್ಲಿ ಆಕ್ಸಿಡೆಂಟ್ ಆಗಿದೆ ಗೊತ್ತಾಗಿದ್ದ ತಕ್ಷಣವೇ ಒಂದು ಇಡೀ ರಾಯಚೂರು ಜಿಲ್ಲೆಯ ನಗರದಲ್ಲಿ ಇರುವಂಥ ಎಲ್ಲ ವೈದ್ಯಾಧಿಕಾರಿಗಳು, ರಿಮ್ಸಿಗೆ ಕನಿಷ್ಠ ಒಂದು 100 ವೈದ್ಯಾಧಿಕಾರಿಗಳು ಅಲ್ಲಿ ಎದ್ದು ನಿಂತು ಅವರಿಗೆ ಪ್ರತಿಯೊಬ್ಬರಿಗೆ ಏನೇನೋ ಅವಶ್ಯಕತೆ ಇದೆ ಟ್ರೀಟ್ಮೆಂಟಿಂದು, ಕೈದು, ಕಾಲ್ದು, ತಲೆ ಒಡೆದಿದ್ದು, ಮೂಗು ಒಡೆದಿದ್ದು, ಹಲ್ಲು ಮುರಿದಿದ್ದು ಅಂಥ ಯುವಕರು ಎಲ್ಲರೂ ಭಾಳಷ್ಟು ಜನ ಅಲ್ಲಿ ಬಂದು ಒಂದು ನೂರಾರು ಹುಡುಗರು ಜೊತೆಗಿದ್ದು ಕೆಲಸ ಮಾಡಿದ್ವಿ. ಮಾಡಿ ಆ ಮಕ್ಕಳನ್ನು ಉಳಿಸಿದಾಗ ನಮಗೆ ಭಾಳ ಸಂತೋಷ ಆಯಿತು. ಇಲ್ಲಿ ನಮಗೆ ಗಾಳಿ ಹಬ್ಬಿ ನಾವು ಮಾನಿಗೆ ರಾತ್ರಿ ನಾನು ಮಾನಿಗೆ ಬಂದಾಗ 4 ಜನ ಸತ್ತಾರಂತೆ, 5 ಜನ ಸತ್ತಾರಂತೆ ಅಂತ ಹೇಳಿದ್ರು. ಇಲ್ಲಪ್ಪ, ಎರಡೇ ಜನ, ಎರಡೇ ಹುಡುಗರು ಸತ್ತಿದ್ದು, ಉಳಿದಿದ್ದು ಭಾಳ ದೇವ್ರ ದಯ. ಒಂದು ಕಾಲ ಕಟ್ಟಾಗದ ಹುಡುಗಿದು, ಆ ಹುಡುಗಿನ ಉಳಿಸ್ಬೇಕಾದ್ರೆ ಭಾಳ ಪ್ರಯತ್ನ ಮಾಡಿ ಉಳಿಸಿದ್ರು. ಆ ಹುಡುಗಿ ಬದುಕಿದ್ದಾಳೆ, ಭಾಳ ಸಂತೋಷ ಆಯ್ತು. ನಾನು ನಿನ್ನೆ ಹೋಗಿದ್ದೆ, ಮತ್ತೆ ನೋಡಿ ಬಂದೆ ಆ ಹುಡುಗರನ್ನ, ಭಾಳ ಸಂತೋಷ ಆಯ್ತು. ಅಂದರೆ ಯಾವ ರೀತಿ ನಮ್ಮ ಎಲ್ಲರಲ್ಲಿ ಇರುವಂಥ ಯಾವುದು ಭೇದ ಭಾವ ಇಲ್ಲ, ಎಲ್ಲರೂ ನಾವು ಒಂದಾಗಿ ಬಾಡಿದಾಗ ಮಾತ್ರ ಇಡೀ ನಮ್ಮ ನಗರಗಳು, ಪ್ರದೇಶಗಳು, ಜಿಲ್ಲೆಗಳು, ರಾಜ್ಯಗಳು ಒಂದಾಗಿ ಬಾಳಲಿಕ್ಕೆ ಸಾಧ್ಯ ಅಂತ ಹೇಳಿ ಹೇಳುತ್ತಾ ನನಗೆ ಅವಕಾಶ ಮಾಡಿಕೊಟ್ಟಿರುವಂಥ ಎಲ್ಲರಿಗೂ ವಂದಿಸಿ ನನ್ನ 4 ಮಾತುಗಳಿಗೆ ವಿರಾಮ ಕೊಡ್ತೀನಿ.
ಗಣೇಶ ಹಬ್ಬದ ಶುಭಾಶಯಗಳು. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಧನ್ಯವಾದಗಳು. ಈ ದಿನ ನಮ್ಮ ಸ್ನೇಹಿತರು ಆಗಿರ್ತಕ್ಕಂಥ ರಾಜಾ ವಸಂತ ನಾಯಕ್ ಅವರು, ಅವ್ರ ಕುರಿತು, ಯಾಕಂದರೆ ಅವರು ನಮ್ಮ ಸ್ನೇಹಕ್ಕಾಗಿ ನಿಮಗೆಲ್ಲ ಪರಿಚಿತರು, ಒಂದೆರಡು ಮಾತಾಡ್ರಿ ಅಂತೇಳಿ ಹೇಳಿದ್ದಕ್ಕೆ ನಾನು ವೇದಿಕೆಗೆ ಬಂದಿದ್ದೀನಿ. ಯಾಕೆ ಹೇಳ್ತೀರಿ ಅವ್ರ ಬಗ್ಗೆ ಅಂತಂದರೆ, ಸಹಜವಾಗಿಯೇ ನಾನು ಸುಮಾರು ಸರ್ಕಾರಿ ನೌಕರಿಗೆ ಹೋದೆ ಈಗ 2002ರಲ್ಲಿ. ಅದಕ್ಕಿಂತ ಮುಂಚೆ ಮಾನ್ವಿಯಲ್ಲೇ ನಾನು ಕೆಲಸ ಮಾಡ್ತಾಯಿದ್ದೆ. ಭಾಳ ಆತ್ಮೀಯ ಸ್ನೇಹ ಜೀವಿಗಳು ನಮಗೆ ಅವರೆಲ್ಲ. ಅವ್ರ ಹತ್ರ ಎಂಥ ಗುಣ ಇತ್ತು ಅಂತಂದ್ರೆ, ಈಗಾಗಲೇ ಡಾಕ್ಟರ್ ಹೇಳಿದರು ಸಾಕಷ್ಟು ಅವ್ರ ವಿಚಾರಗಳನ್ನು, ಪಕ್ಷಾತೀತ ವ್ಯಕ್ತಿಗಳು, ಸ್ನೇಹಮಯಿ, ಕರುಣಾಮಯಿ ವ್ಯಕ್ತಿಗಳನ್ನುವಂಥದ್ದು. ಆದರೆ ನಾನು ಕಂಡುಕೊಂಡಂತೆ ಅವ್ರು ಯಾವತ್ತೂ ಕೂಡ ಈ ಮಾನ್ವಿಯಲ್ಲಿ, ಇಡೀ ಮಾನ್ವಿ ತಾಲೂಕಿನ ಎಲ್ಲ ಹಳ್ಳಿಗಳಿಗೂ ಚಿರಪರಿಚಿತರು. ಯಾಕೆ ಅಂತಂದರೆ ಅವರನ್ನು ಯುವ ನಾಯಕರಂತಲೇ ಕರಿತಿದ್ರು ಎಲ್ಲರೂ. ನಾನು ನೋಡಿದ್ದೀನಿ, ಮಾನ್ವಿಯಲ್ಲಿ ಸಾಕಷ್ಟು ಜನ ನಾಯಕರಿದ್ದಾರೆ, ಬೇರೆ ಬೇರೆ ಪಕ್ಷಗಳಲ್ಲಿದ್ದಾರೆ. ಆದರೆ ಒಬ್ಬ ಯುವಕರನ್ನು ಸೆಳೆಯುವಂಥ ಗುಣ ಇರ್ತಕ್ಕಂಥವ್ರಿಗೆ ಯುವ ನಾಯಕ ಅಂತ ಕರೀತಾರೆ. ಅವ್ರ ಕೊನೆವರೆಗೂ ಕೂಡ ನಾನು ಕಂಡುಕೊಂಡಂತೆ ಎಲ್ಲ ಒಂದು ಫೇಸ್ಬುಕ್ಗಳಲ್ಲಿ ಮತ್ತೊಂದು ಬೇರೆ ಬೇರೆ ಕಡೆ ನಾನು ಕೆಲಸ ಮಾಡೋಕ್ಕೆ ಹೋದರೂ ಕೂಡ ಅವರು ಮಾಡ್ತಕ್ಕಂಥ ಸಾಮಾಜಿಕ ಸೇವಾ ಕಾರ್ಯಗಳು, ಅದರಲ್ಲೂ ಪ್ರಮುಖವಾಗಿ ಅವರಿಗೆ ಪರಿಸರದ ಬಗ್ಗೆ ಇರ್ತಕ್ಕಂಥ ಕಾಳಜಿ ಇರ್ಬೋದು, ಮತ್ತು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಏನಾದರೂ ಮಾಡಬೇಕಾದ್ರೆ ವೈಶಿಷ್ಟ್ಯಪೂರ್ಣವಾದಂಥ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೊಳ್ತಕ್ಕಂಥ ಒಂದು ಮನೋಭಾವ ಇತ್ತು. ನಮ್ಮೆಲ್ಲರ ಒಂದು ದುರದೃಷ್ಟ ಅನ್ಬೇಕು. ಯಾಕಂತಂದರೆ ನಾನು ಕಳೆದ ಸುಮಾರು ಒಂದು 8 ತಿಂಗಳಿಂದ ಅವರಿಗೆ ನಿವೃತ್ತನಾಗಿ ಬಂದಾಗ ಸಂಜೆ ಯಾವಾಗಾದರೂ ಕೂಡ ಅಲ್ಲಿ ನಮ್ಮ ಜಯನಗರದಲ್ಲಿ ಅವ್ರ ಮನೆ ಹತ್ರ ಬರ್ತಿದ್ರು ಬಿಲ್ಡಿಂಗಿಗೆ. ನಮ್ಗೆ ಎಷ್ಟು ಆತ್ಮೀಯವಾಗಿ ಮಾತಾಡಿಸಿದ್ರು ಅಂತಂದರೆ, ಏನಪ್ಪ ಮಾಸ್ಟ್ರೇ ಬಾ ಇಲ್ಲಿ ಅಂತೇಳಿ ಕರೆದು ಮಾತಾಡುವಂಥದ್ದು. ಯಾಕೆಂದರೆ ಅವ್ರು ಯಾರೇ ಇದ್ದರೂ ಕೂಡ ಅವರು ಅವರ ಗುಣಗಳಲ್ಲಿ ಅಂತಂದರೆ ಎಲ್ಲರನ್ನ ಪ್ರೀತಿಸ್ತಕ್ಕಂಥ ಗುಣ ಇತ್ತು. ಆ ಪ್ರೀತಿ ವಿಶ್ವಾಸ ಅನ್ನುವಂಥದ್ದು ಏನಿದೆಲ್ಲ ನಾವು ಅವರಲ್ಲಿ ಕಂಡ್ಕೊಂಡಿದ್ದೀವಿ. ಹಾಗೆಯೇ ಅವರ ಒಂದು ಸ್ಮರಣಾರ್ಥವಾಗಿ ಇವತ್ತು ಈ ಒಂದು ರಕ್ತದಾನ ಶಿಬಿರ ಏನು ಹಮ್ಮಿಕೊಂಡಿದ್ದಾರೆ, ಇವತ್ತು ಒಂದು ವೈಶಿಷ್ಟ್ಯಪೂರ್ಣವಾಗಿರುವಂಥದ್ದು ಮತ್ತು ವಿಶಿಷ್ಟ ಕಾರ್ಯಕ್ರಮ ಇದು. ಯಾಕೆಂತಂದರೆ ಈಗಾಗಲೇ ಹೇಳಿದರು ಡಾಕ್ಟರ್ ಸಾಹೇಬರು, ಏನಂತಂದರೆ ರಕ್ತದಾನ ಎಲ್ಲ ದಾನಗಳಲ್ಲಿ ಶ್ರೇಷ್ಠ ಅನ್ನುವಂಥದ್ದು. ಅದೆಲ್ಲಕ್ಕಿಂತ ಮಿಗಿಲಾಗಿ ಇವತ್ತು ಎಷ್ಟು ಅವಶ್ಯಕತೆ ಇದೆ ರಕ್ತದ್ದು ಅಂತಂದರೆ, ಹಲವಾರು ಸಂದರ್ಭಗಳಲ್ಲಿ ಹಲವಾರು ಜೀವಗಳು ಹೋಗ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಏನು ಈ ಗಜಾನನ ಯಾವುದು ನೇತಾಜಿ ಯುವಕ ಸಂಘದ ಅಡಿಯಲ್ಲಿ ಇವತ್ತು ಈ ಕಾರ್ಯಕ್ರಮ ಮಾಡ್ತಿದ್ದೀರಿ, ಇದು ನೂರಾರು ಜೀವಗಳನ್ನು ಉಳಿಸ್ತಕ್ಕಂಥ ಒಂದು ಸತ್ಕಾರ್ಯ. ಹಾಗಾಗಿ ಅವರಿಗೆ ನಾವು ಎಂಥ ರೀತಿಯ ಶ್ರದ್ಧಾಂಜಲಿಯನ್ನು ಅರ್ಪಿಸ್ಬೇಕಂದ್ರೆ, ಇವತ್ತು ಅವರ ಇಲ್ಲಾಂದ್ರೂ ಕೂಡ ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿರ್ತಕ್ಕಂಥ ಜನರಿಗೆ ಜೀವವನ್ನು ರಕ್ಷಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ನೇತ್ರದಾನ ಶಿಬಿರ ಹಮ್ಮಿಕೊಂಡಿರ್ತಕ್ಕಂಥದ್ದು ಭಾಳ ಪ್ರಮುಖವಾದಂಥ ಕಾರ್ಯ. ಇದರಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆಯೇ ಸುಭಾಷ್ ಚಂದ್ರ ಅಣ್ಣವರು ನಿನ್ನೆ ದಿನ ನಮಗೆ ಸಿಕ್ಕರು, ನಾಳೆ ಬರ್ಬೇಕು ಸರ್ ಅಂತೇಳಿ. ಖಂಡಿತವಾಗಿ ಅವ್ರು ಯಾವುದೇ ಕಾರ್ಯಕ್ರಮಗಳಿದ್ರೆ ಇನ್ನು ಮುಂದೆ ಈ ಒಂದು ನಮಗೆ ರಾಜಾ ವಸಂತ ನಾಯಕ್ ಅವರ ಯಾವುದೇ ಕಾರ್ಯಕ್ರಮಗಳಿದ್ರೆ, ನಾನು ನಿವೃತ್ತನಾಗಿದ್ದೀನಿ, ಅವರ ಯಾವುದೇ ವನಮಹೋತ್ಸವ ಮತ್ತಿತರ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದ್ರು ಕೂಡ ತಪ್ಪದೇ ಬಂದು ನನ್ನೊಡನೆ ಅವರಿಗೆ ಅವರನ್ನು ನೆನೆಯುವಂಥ ಕಾರ್ಯವೊಂದರಲ್ಲಿ ಭಾಗವಹಿಸ್ತೀನಿ ಅಂತ ಹೇಳ್ತಾ ನನಗೆ ಇಲ್ಲಿ ಮಾತಾಡೋದಕ್ಕೆ ಅವಕಾಶ ಕೊಟ್ಟದಕ್ಕೆ ಧನ್ಯವಾದಗಳು.
ನಿಜಕ್ಕೂ ಒಂದು ಕಡೆ ನನಗೆ ಇವತ್ತಿನ ದಿನ ದುಃಖ ಅನ್ನೋದಕ್ಕಿಂತ ಹೆಮ್ಮೆ ಪಡ್ತಕ್ಕಂಥ ವಿಷಯ ಅಂತಲೇ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಮ್ಮ ನೇತಾಜಿ ಯುವಕ ಸಂಘದವರು ಹಮ್ಮಿಕೊಂಡಿರ್ತಕ್ಕಂಥ ಈ ಕೆಲಸ ಶ್ಲಾಘನೀಯ ಅಂತಲೇ ಹೇಳ್ಬೋದು. ಯಾಕಂದ್ರೆ ನನಗೆ ನನ್ನ ತಮ್ಮನ ಬಗ್ಗೆ ಹೇಳ್ತಕ್ಕಂಥ ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ನಮ್ಮ ಹಿರಿಯರು ಆತನೊಂದಿಗೆ ಇರ್ತಕ್ಕಂಥ ಒಡನಾಟದ ಬಗ್ಗೆ ಕೂಡ ಹೇಳಿದ್ರು. ಆತನು ಕೈಗೊಂಡಂಥ ಸಾಮಾಜಿಕ ಕಾರ್ಯಗಳಿರ್ಬೋದು ಮತ್ತು ಸಾಮಾಜಿಕ ಚಿಂತನೆಗಳ ಬಗ್ಗೆ ಕೂಡ ಸಾಕಷ್ಟು ವಿಚಾರಗಳನ್ನು ತಮಗೆಲ್ಲರೂ ಕೂಡ ಹೇಳಿದ್ದಾರೆ. ನಾನು ಕೂಡ ಹೇಳ್ಬೇಕಾದ್ರೆ ಆತನ ಒಂದು ಸಹೋದರಿ, ಹಿರಿಯ ಸಹೋದರಿಯಾಗಿ ಹೇಳ್ಬೇಕಂದ್ರೆ ನಿಜಕ್ಕೂ ಅಂತ ತಮ್ಮ ನಮಗೆ ಯಾರಿಗೂ ಕೂಡ ಎಲ್ರಿಗೂ ಕೂಡ ಸಿಗ್ಬೇಕನ್ನತಕ್ಕಂಥದ್ದು ನನ್ನ ಭಾವನೆ. ಯಾಕಂದ್ರೆ ಆತ ನನಗೆ ಒಬ್ಬ ತಮ್ಮ ಅಂತ ಆಗಿರ್ಲಿಲ್ಲ, ಒಬ್ಬ ತಂದೆಯಾಗಿ, ಮಗನಾಗಿ, ತಮ್ಮನಾಗಿ ಕೂಡ ಕಾರ್ಯವನ್ನು ಈ ಸಮಾಜದಲ್ಲಿ ನಿರ್ವಹಿಸಿದ್ದಾನೆ. ಇಂಥ ಒಂದು ತಮ್ಮನನ್ನು ಕಳೆದುಕೊಂಡ ಒಂದು ದುಃಖ ನಮಗೆ ಪ್ರತಿದಿನ ನನಗೆ ಆತನ ಒಂದು ಫೋಟೋ ನೋಡಿದ್ರೇನೆ ಇರ್ತದೆ. ಆದರೂ ಕೂಡ ಆತ ಒಂದು ಹಾಕಿಕೊಟ್ಟಂತ ಒಂದು ಸನ್ಮಾರ್ಗಗಳು ಏನಿದಾವಲ್ಲ, ಮಾರ್ಗದರ್ಶನಗಳು ಏನಿದಾವಲ್ಲ, ಅವುಗಳನ್ನು ನೆನೆಸ್ಕೊಂಡಂತ ಸಂದರ್ಭದಲ್ಲಿ ನಿಜಕ್ಕೂ ಹೌದಲ್ಲ, ನಾವು ಕೂಡ ಆ ರೀತಿ ಬಾಳ್ಬೇಕು ಮತ್ತು ಆತ ಹಾಕಿಕೊಟ್ಟಂತ ಹಾದಿಯಲ್ಲಿ ಸನ್ಮಾರ್ಗದಲ್ಲಿ ನಾವು ಬಾಳ್ಬೇಕನ್ನತಕ್ಕಂಥ ಒಂದೆಡೆ ಧೈರ್ಯ ಕೂಡ ಬರುತ್ತೆ. ಆದ್ರೆ ಇಂಥ ಒಂದು ವ್ಯಕ್ತಿಯನ್ನ ನಾವು ಇಷ್ಟು ಬೇಗ ನಾವು ಕಳ್ಕೊಳ್ತೀವಿ ಅಂತ ನಾವು ಯಾರು ಕೂಡ ಅನ್ಸಿರ್ಲಿಲ್ಲ. ಅನಿರೀಕ್ಷಿತ ಒಂದು ಈ ಒಂದು ಮರಣ ಅನ್ನತಕ್ಕಂಥದ್ದು ನನಗೆ ಒಂದು ಕಡೆ ಖೇದನೆ ಅನಿಸ್ತದೆ. ಯಾಕಂದ್ರೆ ನಮ್ಮ ತಮ್ಮ ಹಾಕಿಕೊಟ್ಟಂತ ಒಂದು ಮಾರ್ಗ ಏನಿದೆ ಅಲ್ಲ, ಆತ ಹಾಕಿಕೊಟ್ಟಂತ ಮಾರ್ಗದಲ್ಲಿ ನಾವು ಆತನನ್ನು ಮುಟ್ಟದಿದ್ರೂ ಕೂಡ ಆತ ಹಾಕಿದಂತ ಹಾದಿಯಲ್ಲಿ ನಾವು ಒಳ್ಳೆಯ ಕೆಲಸಗಳನ್ನು, ಅಂದ್ರೆ ಸಮಾಜಮುಖಿ ಕೆಲಸಗಳನ್ನು ಮಾಡ್ಲಿಕ್ಕೆ ನಾವು ಯಾವತ್ತೂ ಕೂಡ ತಯಾರಿರ್ತೀವಿ ಅಂತಕ್ಕಂಥ ಮಾತನ್ನು ನಾನು ಈ ವೇದಿಕೆ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ನಿಜಕ್ಕೂ ನಾನು ಆತ ಕೈಗೊಂಡಂತ ಎಲ್ಲ ಸಾಮಾಜಿಕ, ಕೇವಲ ಸಾಮಾಜಿಕ ಕೆಲಸಗಳು ಮಾತ್ರ ಅಲ್ಲ, ಧಾರ್ಮಿಕವಾಗಿರ್ಬೋದು ಅಥವಾ ಯಾರೇ ಒಬ್ಬ ವ್ಯಕ್ತಿ ನನ್ನಂತ ವ್ಯಕ್ತಿ ಬಂದಂತ ಸಂದರ್ಭದಲ್ಲಿ ಕೂಡ ಆತ ಕೈಗೊಂಡಂತ ವ್ಯಕ್ತಿತ್ವದ ಬಗ್ಗೆ ನಮ್ಮ ಹಿರಿಯರು ಹೇಳಿದ್ರು. ನಿಜಕ್ಕೂ ಆತನ ಬಗ್ಗೆ ನಾವು ಹೇಳ್ಬೇಕಾದ್ರೆ ಕೇವಲ ಒಂದು ಅರ್ಧ ಗಂಟೆ ತಾಸು ಸಾಕಾಗಲ್ಲ. ಯಾಕಂದ್ರೆ ಸಾಕಷ್ಟು ವಿಚಾರಗಳನ್ನು ಹೇಳ್ಬೇಕಾದ್ರೆ ಒಂದು ದಿನ ಕೂಡ ಸಾಲದು ಅಂತಕ್ಕಂಥದ್ದು ನನ್ನ ಭಾವನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹೆಚ್ಚಿನದನ್ನು ಹೇಳ್ಬೇಕಂದ್ರೆ ಈ ನೇತಾಜಿ ಯುವಕ ಸಂಘದವರು ಕೈಗೊಂಡಂತ ಈ ಕಾರ್ಯ ಶ್ಲಾಘನೀಯ ಅಂತಕ್ಕಂಥ ಇನ್ನೊಂದು ಸಲ ಆ ಮಾತನ್ನು ಹೇಳುತ್ತಾ, ತಾವು ಏನು ರಕ್ತದಾನಿಗಳಿದ್ದೀರಲ್ಲ, ಆ ರಕ್ತದಾನವನ್ನು ಕೊಡ್ತಕ್ಕಂಥದ್ದು ಸಾಮಾಜಿಕ ಒಂದು ತಾವು ಕೂಡ ಮುಂದೆ ಬಂದು ನಾವು ಕೊಡ್ತೀವಿ ಅನ್ನತಕ್ಕಂಥ ತಮ್ಮ ಹೆಸರನ್ನು ನೋಂದಾಯಿಸಿದಿರಿ. ತಮಗೂ ಕೂಡ ಒಳ್ಳೇದಾಗ್ಲಿ. ತಮ್ಮ ಒಂದು ಈ ರಕ್ತದಾನದಿಂದ ಅನೇಕ ಜೀವಿಗಳನ್ನು, ಅಂದ್ರೆ ಅನೇಕ ಜೀವಗಳನ್ನು ನಾವು ಉಳಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಇಂಥ ಒಂದು ದಾನ ಶ್ರೇಷ್ಠವಾದಂಥದ್ದು. ತಮ್ಮ ಕಾರ್ಯಗಳು ಇದೇ ರೀತಿಯಾಗಿ ಸಮಾಜಮುಖವಾಗಿ ಆಗಿರ್ಲಿ ಅಂತಕ್ಕಂಥ ಒಂದು ಮಾತನ್ನು ಹೇಳುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಅಧ್ಯಕ್ಷೀಯ ಸ್ಥಾನ.